ಇವತ್ತಿನ ಈ ಕೃತಿ ಬಿಡುಗಡೆ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದಂಥ ಅಶೋಕ್ ಉಳ್ಳಾಗಡ್ಡಿ ಸರ್ ಅವರೇ, ಕೃತಿಯ ಸಂಪಾದಕರಾದಂಥ ಕೆ ಗೋವಿಂದ ಭಟ್ರವರೇ, ಕೃತಿಗೆ ಸಾಹಿತ್ಯವನ್ನು ಒದಗಿಸಿದಂಥ ಸರ ಸುಳ್ಕೊಡೆಯವರೇ, ಮುತಾಲಿಕ್ ದೇಸಾಯಿ ಅವರೇ, ಹಿರಿಯ ತಹಸೀಲ್ದಾರ್ ಆಗಿ ರಿಟೈರ್ ಆದಂಥ ಕುಂಟಲಿ ಸರ್ ಅವರೇ, ನಿರೂಪಣೆಯನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇರುವಂಥ ಡಾಕ್ಟರ್ ಅಡಿವಪ್ಪ ಇಟಗಿ ಅವರೇ, ಇಲ್ಲಿ 6 ಜನ ಪ್ರಿನ್ಸಿಪಾಲ್ರು, 9 ಜನ PhD ಮಾಡಿದವರು. ಮದ್ದಾನೆ ಮದ್ದಾನೆ ಗುದ್ದಾಡುವಾಗ ಗುಬ್ಬಚ್ಚಿ ಹೋಗಿ ಬುದ್ಧಿ ಬೀಳ್ಬೋದು ಗದ್ದಲ ಕಾಣೆ ಅಂತ. ನಮ್ಮ ನೇಸರ್ಗಿ ಕಾಲೇಜಿನ ಪ್ರಿನ್ಸಿಪಾಲ್ರು ಇಲ್ಲಿವರೆಗೆ ಏನು ತಂಪು ಮಳೆ, ಮಳೆಯಲ್ಲಿ ತಂಪು ಮಳೆಯನ್ನು ಸುರಿಸಿದ್ದಾರೆ. ಆದರೆ ನಮ್ಮದು ಬಿಸಿಲಿನ ಶಬ್ದಗಳು ಬಂದರೆ ನಮಗೆ ಏನು ತೊಂದರೆ ಆಗ್ಬೋದು, ಆದರೂ ಸಹಿಸಿಕೊಳ್ಳ್ರಿ ಅನ್ನುವಂಥ ವಿನಂತಿಯನ್ನು ಮಾಡ್ಕೊಳ್ತಾ, ನಾನೊಬ್ಬ ಸಾಹಿತಿ ಅಲ್ಲ, ಮಾತುಗಾರನಲ್ಲ, ಭಾಷಣಕಾರನಲ್ಲ, ನನಗೇನೂ ಗೊತ್ತಿಲ್ಲ. ಆದರೂ ಕೂಡ ಈ ಒಂದು ಕೃತಿ ನನ್ನನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಇದರ ಅರ್ಥ ಏನು ಅಂತಂದರೆ, ಈ ಕೃತಿಯಲ್ಲಿ ಅವರು ಅಕ್ಷರಗಳನ್ನು ಪದಗಳ ರೂಪ ಮಾಡಿ ಆ ಪದಗಳಿಗೆ ಜೀವ ತುಂಬಿ ಜಗತ್ತಿಗೆ ಬೇಕಾದಂಥ ಸತ್ಯ, ಸಾಹಿತ್ಯ, ನಿಪುಣತೆ, ವೈಚಾರಿಕತೆಗಳನ್ನು ಜನರಿಗೆ ಮುಟ್ಟಿಸುವ ನಿಟ್ಟಿನಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಸಾಹಿತ್ಯ ಕೃಷಿ ಮಾಡಿದಂಥ ಸರ ಸುಳ್ಕುಡವ್ರಿಗೆ ನಾವು ಏನು ಕೊಡೋಕ್ಕೆ ಸಾಧ್ಯತೆ, ಏನೂ ಕೊಡೋದಿಲ್ಲ. ಒಂದು ಜೋರಾದ ಚಪ್ಪಾಳೆಗಳ ಮೂಲಕ ಅವ್ರು ಹಾರೈಸ್ತಾರೆ. ಒಂದಿನ ಬೆಳಿಗ್ಗೆ 11:30 ಸುಮಾರಕ್ಕೆ ಒಂದು ಮಂಗಳೂರಿನಿಂದ ಒಂದು ಫೋನ್ ಬಂತು. ಈ ಒಂದು ಸಮಾರಂಭದೊಳಗೆ ಮಂಗಳೂರಿಂದ ನಮ್ಮ ಸುರೇಶ್ ನಳಗುಳಿ ಸರ್ ಅವರು, ಡಾಕ್ಟರ್ ಸುರೇಶ್ ನಳಗುಳಿ ಅವರು ಬಂದಾರೆ. ಅವರು ಕೋಸ್ಟಲ್ ಏರಿಯಾದಾಗ ಅವ್ರು ದೊಡ್ಡ ಸಾಹಿತಿ ಅವರು. ಅವ್ರಿಗೆ ನಮ್ಗೆ ಪರಿಚಯ ಆಗಿದ್ದ 4 ವರ್ಷದಿಂದ ಕರೋನಾ ಕಾಲದೊಳಗೆ ಆನ್ಲೈನ್ದೊಳಗೆ ಪರಿಚಯ ಆಗಿತ್ತು. ಇವತ್ತು ನಾನು ಭಾಳ ಮಂದಿ ನಮ್ಮ ಕೌತ್ನಾಳಿ ಶಿವಪ್ಪ ಕೌತ್ನಾಳಿ ಅವರು ಭಾಳ ವರ್ಷದಿಂದ ಅವ್ರ ಕುಂದಾನಗರಿ ಪತ್ರಿಕೆಯನ್ನು ಓದ್ತಾ ಇದ್ದೀನಿ, ಅವ್ರ ಜೊತೆಗೆ ಸಂವಾದದೊಳಗಿದ್ದೀನಿ, ಮಾತಾಡ್ತಾ ಇದ್ದೀನಿ. ಆದ್ರೆ ಇವತ್ತು ಮುಖಾಮುಖಿ ಭೇಟಿಯಾಗಿದ್ದು ನಮ್ಮ ಸುಳ್ಕುಡೆ ಅವ್ರ ಪುಸ್ತಕ ಬಿಡುಗಡೆ. ಅವ್ರು ನೋಡ್ರಿ, ಅವ್ರ ಧ್ವನಿ ಮಾತಾಡಿದ್ರೆ ನಾ ಇವರು ಅಂತ ಹೇಳ್ತೀನಿ. ಅದ್ರ ಮುಖದ ನಾವು ಒಬ್ಬ ಅಂಧ ವಿದ್ಯಾರ್ಥಿ ಒಬ್ಬ ಗುರುವನ್ನು ನೋಡಿದಂಥ ಪ್ರಸಂಗ ಶಿವಪ್ಪ ಅವರು ನೋಡಿದ ಅಂಥ ಹಲವಾರು ಜನರನ್ನ ಇವತ್ತು ಭೇಟಿ ಮಾಡಿಸೋಂಥ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಸರ ಸುಳ್ಕುಡೆ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಆಮೇಲೆ ಕೆ ಗೋವಿಂದ ಭಟ್ರು ಬೆಳಗ್ಗೆ ಫೋನ್ ಮಾಡಿದರು.
ಫೋನ್ ಮಾಡಿ ಏನು ಕೇಳಿದ್ರು ಅಂದ್ರೆ, ನಿಮ್ಮ ನಾಡಿನವರೇ ಆದಂಥ ಸರಾ ಸುಳ್ಕಡೆ ಅವರ ಕೃತಿಗಳು 100 ಮೇಲಿದ್ದಾವೆ. ಆ ಕೃತಿಗಳಲ್ಲಿ ಬಹಳಷ್ಟು ಕೃತಿಗಳನ್ನು ನಾನು ಓದಿದ್ದೀನಿ. ಆ ಕೃತಿಗಳನ್ನು ಕೇವಲ ಅವು ಕೃತಿಗಳಾಗಿ ಅಲ್ಲಿ ಉಳಿಬಾರ್ದು, ಆ ಕೃತಿ ವಿಮರ್ಶೆ ಒಂದು ರಚನೆ ಮಾಡೋಣ ನಾವೆಲ್ಲರೂ ಕೂಡಿ ಅನ್ನುವಂಥ ಮಾತನ್ನು ಹೇಳಿದಾಗ, ನನಗೇನು ಕಾರ್ಯ ಕೊಡ್ತೀರಿ ಕೊಡ್ರಿ ಅಂತ ಕೇಳಿದಾಗ ಎಲ್ಲರಿಗೂ ಒಂದೊಂದು ಪುಸ್ತಕ ಕೊಟ್ಟಾರ, ನನಗೆ ಎರಡು ಪುಸ್ತಕ ಕೊಟ್ಟಾರ, ಯಾಕೋ ಗೊತ್ತಿಲ್ಲ. ಅದು ವಿಮರ್ಶೆ ಮಾಡಕ್ಕೆ ಇವ್ರು ಬರುದಿಲ್ಲ ಅಂತ ಕೊಟ್ಟಾರೋ ಏನು ಬರ್ಯಾಕೆ ಬರುದಿಲ್ಲ ಅಂತ ಕೊಟ್ಟಾರೋ ಗೊತ್ತಿಲ್ಲ. ಆದರೂ ಕೂಡ ಅವ್ರ ಪ್ರೇರಣೆ ಮೇಲೆ ನಾನು ಎರಡು ಪುಸ್ತಕಗಳ ವಿಮರ್ಶೆ ಮಾಡಿದ್ದೇನೆ. ಇಲ್ಲಿ ಈ ಪುಸ್ತಕದ ಬಗ್ಗೆ ಹೇಳೋದಕ್ಕಿಂತ ಮೊದಲು, ಈ ಪುಸ್ತಕ ಬಿಡುಗಡೆ ಟೈಮ್ಗಿಂತ ಮೊದಲು ಪುಸ್ತಕ ಬಂದಿದೆ ರೀ, ಅದಕ್ಕೆ ಇಂಥ ದಿವಸ ಕಾರ್ಯಕ್ರಮ ಇಡೋಣ ಅಂತ ಬಂದ್ರು ನಮ್ಮ ಕಡೆ. ನಾ ಯಾಕೆ ಇದನ್ನ ವಿಷಯ ಇಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ನಾ ಅವ್ರಿಗೆ ಏನು ಹೇಳಿದೆ, ಸರ ದತ್ತಿ ಉಪನ್ಯಾಸಗಳು ನನ್ನ ಹತ್ರ ಎರಡು ಅದಾವ, ಈಗ ರೀಸೆಂಟ್ಲಿ ನಾ ಇಟ್ಕೊಳ್ಳೋವನ ಶರಣ ಸಾಹಿತ್ಯ ಪರಿಷತ್ತಿಂದ ದತ್ತಿ ಉಪನ್ಯಾಸಗಳು ಅದಾವ. ಅದಕ್ಕೆ ನೀವು 8ನೇ ತಾರೀಕಿಗೆ ಅನ್ನೋದಕ್ಕಿಂತ ನಾವು ದತ್ತಿ ಉಪನ್ಯಾಸ ಕಾರ್ಯಕ್ರಮ ಜನನೂ ಕೂಡ್ತಾರೆ, ಇದು ಪ್ರಚಾರವಾಗ್ತದೆ. ಮತ್ತು ಇನ್ನೊಂದು ತಮಗೆ ವಿನಂತಿ ಮಾಡ್ಕೊಳ್ತೀನಿ ಸರ, ನೀವು ಎಲೆ ಮರೆ ಕಾಯ ಹೋದಾಗ ಯಾರೋ ಒಬ್ರು ತೆಪ್ಪಿ ಗೋವಿಂದ ಭಟ್ನಂತವ್ರ ಕಲ್ಲು ಹೊಡೆದ್ರೆ ಮಾತ್ರ ಕಾಯಿ ಬೀಳ್ತೈತಿ. ಜನರಲ್ ಕಾಯಿ ಯಾರಿಗೂ ಗೊತ್ತಾಗೋದಿಲ್ಲ. ಪ್ರಚಾರ ಬೇಕು ಅನ್ನೋದಕ್ಕೆ ಇದು ಕಾರಣ. ಯಾಕಂತಂದ್ರೆ ಈಗ ಯಾವುದೇ ಒಂದು ಕಾರ್ಯಕ್ರಮ ಮಾಡೋ ಉದ್ದೇಶ ಏನು? ನಾಲ್ಕು ಜನಕ್ಕೆ ಇದು ಗೊತ್ತಾಗಲಿ. ನೀವು ಇದು ಅಹಂಕಾರ ಅಂತ ತಿಳ್ಕೊಬೇಡ್ರಿ, ದಯವಿಟ್ಟು ಇದು ನನ್ನ ಸಲಹೆ. ಯಥಾವೃಷ್ಟಿ ಸಮುದ್ರೇಶು ವೃಥಾ ತೃಪ್ತಸ್ಯ ಭೋಜನಂ ವೃಥಾ ದಾನಂ ಸಮರ್ಥಸ್ಯ ವೃಥಾ ದೀಪವು ದಿವ್ಯಾಪಿ ಚ. ಹೇಳುವ ಅರ್ಥ ಏನು ಅಂತಂದರೆ, ಮಳೆ ಭೂಮಿ ಮೇಲೆ ಬೀಳಬೇಕೇ ವಿನ ಸಮುದ್ರ ಮೇಲೆ ಬಿದ್ದರೆ ಮಳೆ ಅದರ ಅರ್ಥ ಕಳ್ಕೊಳ್ತದೆ. ಹೊಟ್ಟೆ ತುಂಬಿದಂಥ ವ್ಯಕ್ತಿಗೆ ನೀವು ಏನಾದರೂ ಊಟ ಕೊಟ್ಟಿದ್ದಾದ್ರೆ ಆ ಊಟ ರುಚಿ ಹತ್ತುವುದಿಲ್ಲ, ಅದು ಸಾರ್ಥಕತೆ ಸಾಧುವುದಿಲ್ಲ. ಅದನ್ನೇ ನೀವು ಹಸಿದ ಹೊಟ್ಟೆ ಕೊಡಬೇಕು. ಇದರ ಅರ್ಥ ಏನು ಅಂತಂದರೆ, ನೀವು ಪ್ರಚಾರ ಮಾಡಿಕೊಳ್ಳ್ರಿ, ಬೆಳೀರಿ, ಮಾಡ್ರಿ ಅಂತ ಹೇಳ್ತಾ ಇಲ್ಲ. ಆದರೆ ಈ ಒಂದು ಕೃತಿ ರಚನೆ ಹಿಂದೆ ನಿಮ್ಮ ಸಾತ್ವಿಕ ಸಾಧನೆ, ಬರೇ ಸಾಧನೆ ಅಲ್ಲ, ಸಾತ್ವಿಕ ಸಾಧನೆಗೆ ಇದ್ದ ಬೆಲೆಯನ್ನು ಜನರಿಗೆ ಗೊತ್ತಾಗೋದು ಯಾವಾಗ? ಇದನ್ನು ನಾವು ಪ್ರಚಾರಪಡಿಸಿದಾಗ ಇಲ್ಲಿ.